ಸೊ ನೋಡಿದ್ರಿ, ನಾವು ಆ್ಯಕ್ಚುಲಿ ಮಡಿಕೇರಿ, ನಾವೀಗ ಚಿಕ್ಕಮಂಗ್ಳೂರಿಂದ ಮಡಿಕೇರಿ ಹೋಗ್ತೇನೆ ಅಂತ ಹೇಳಿದ್ದೆ. ಆದರೆ ನಾವೀಗ ಜಸ್ಟ್ 5 ಗಂಟೆ ಆಗುವಾಗ ಊಟ ಮುಗಿಸಿದ್ದಂಥದ್ದು. ಸೊ ಇನ್ನೂ ಕೂಡ ಇಲ್ಲಿಂದ 150 ಕಿಲೋಮೀಟರ್ ಇರೋದ್ರಿಂದ ತುಂಬ ಟಯರ್ಡ್ ಆಗ್ತದೆ ಅಂತ ಎಣಿಸಿ, ಯಾಕಂದರೆ ನಾಳೆ ಬೆಳಿಗ್ಗೆ ವರ್ಕ್ ಹೋಗ್ಬೇಕಲ್ವಾ ಮಂಗಳೂರು ರೀಚ್ ಆಗಿ. ಸೊ ಹಾಗಾಗಿ ಬೇಡ ಮಡಿಕೇರಿ ಅಂದರೆ ನಾವು ಇಲ್ಲಿಂದ ಮಡಿಕೇರಿ ಹೋಗೋದು 150 ಕಿಲೋಮೀಟರ್ಸ್ ಆದರೆ ಮಡಿಕೇರಿಯಿಂದ ನಾವು ಮಂಗಳೂರು ನಾಳೆ ಬೆಳಿಗ್ಗೆ ವಾಪಸ್ 100 ಕಿಲೋಮೀಟರ್ ಹೋಗಬೇಕಾಗ್ತದೆ. ಸೊ ಹಾಗಾಗಿ ಸುಮ್ಮನೆ 250-300 ಕಿಲೋಮೀಟರ್ ride ಮಾಡೋದಕ್ಕಿಂತ ನಾವು ಡೈರೆಕ್ಟಾಗಿ ಇಲ್ಲಿಂದಾನೇ ನಾಳೆ ಬೆಳಿಗ್ಗೆ ಮಂಗಳೂರು ಕಡೆ ಹೋಗುವ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೇವೆ. ಸೊ ಹಾಗಾಗಿ ಇಲ್ಲೇ ಚಿಕ್ಕಮಂಗ್ಳೂರಲ್ಲಿ ಬೇರೆ ಯಾವ್ದಾದ್ರು ಹಾಸ್ಟೆಲ್ ಇದ್ದರೆ ಅಲ್ಲೇ ಸ್ಟೇ ಆಗ್ತೇವೆ ಅಂತ ಸದ್ಯಕ್ಕೆ ಇರುವಂತಹ ಪ್ಲ್ಯಾನ್. ಇದೇ ಆಗೋದು ನಾವು ಕೆಲವೊಮ್ಮೆ ಪ್ರೀ ಪ್ಲ್ಯಾನ್ ಮಾಡಿದರೆ. ನಾನು ಜಾಸ್ತಿಯಾಗಿ ಸಡನ್ ಸಡನ್ ಪ್ಲ್ಯಾನ್ ಮಾಡಿ ಹೋಗುವಂಥದ್ದು. ಸೊ ಇವತ್ತು ಮಧ್ಯಾಹ್ನನೇ ನಾವು ಆ್ಯಕ್ಚುಲಿ ಇಲ್ಲಿಂದ ಬಿಡಬೇಕಿತ್ತು ಮಡಿಕೇರಿಗೆ, ಆದರೆ ಕಾರಣಾಂತರಗಳಿಂದ ಕೆಲವು ಕೆಲಸ ಇರೋದ್ರಿಂದ ಮತ್ತು ಕ್ರಿಕೆಟ್ ಕೂಡ ಆಡ್ತಾ ಇದ್ವಿ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ನಾವು ಅಲ್ಲಿಂದ ಹೊರಡುವಾಗಲೇ, ನಮ್ಮ ಹಾಸ್ಟೆಲಿಂದ ಹೊರಡುವಾಗಲೇ 4 ಗಂಟೆ ಹತ್ತತ್ರ ಆಗ್ತಾ ಬಂದಿತ್ತು. ಸೊ ಹಾಗಾಗಿ ಮಡಿಕೇರಿ ಈಗ ಹೋದರೆ 4 4 5 6 7 7:30 ಆಗುವಾಗ ನಾವು ರೀಚ್, 8 ಆಗುವಾಗ ರೀಚ್ ಆಗ್ತೇವೆ. ಅಲ್ಲಿ ಹೋಗಿ ಫ್ರೆಶ್ ಅಪ್ ಆಗಿ ಮಲಗೋದು, ಬೆಳಿಗ್ಗೆ 4-5 ಗಂಟೆಗೆ ವಾಪಸ್ ಎದ್ದು ಹೋಗೋದು. ತುಂಬ ಅಂದರೆ ತುಂಬ ಟಯರ್ಡ್ ಅಲ್ವಾ, ಬಾಡಿಗೂ ಕೂಡ ಎಷ್ಟಂತ ತಡೆಯೋದು ಬಾಡಿ ಅಲ್ವಾ. ಸೊ ಹಾಗಾಗಿ ಬೇಡ, ಇಲ್ಲಿಂದನೇ ಹೋಗುವ ಅಂತ. ಈಗ ಇಲ್ಲಿ ಚಿಕ್ಕಮಂಗ್ಳೂರಲ್ಲಿ ಕೆಲವೇ ಕೆಲವು ಹಾಸ್ಟೆಲ್ಗಳಲ್ಲಿ ಈ hosteller ಅಂತ ಒಂದು ಹಾಸ್ಟೆಲ್ ಕೂಡ ಇದೆ, ತುಂಬ ಫೇಮಸ್, ಗೊತ್ತಿರ್ಬೋದು ನಿಮಗೆ ಹಾಸ್ಟೆಲ್. ಅವರದ್ದು ಆಲ್ ಇಂಡಿಯಾ ಎಲ್ಲ ಕಡೆ ಅವರ ಹಾಸ್ಟೆಲ್ ಇದೆ, ಆಲ್ಮೋಸ್ಟ್ ಎಲ್ಲ ಕಡೆ ಅವರ ಹಾಸ್ಟೆಲ್ ಇದೆ. ಸೊ ಹಾಗಾಗಿ ಅಲ್ಲೇ ಹೋಗ್ತಾ ಇದ್ದೇವೆ. ಆದರೆ ಇಲ್ಲಿಂದ ಸೀನ್ ನೋಡ್ರಿ ಯಾವ ಥರ ಇದೆ ಅಂತ, ಜಾಲಿ ಆಗಿದೆ ಅಲ್ಲ. ಸೊ ನೀವೇನಾದರೂ chikmagalur ಬರೋದಂತ ಆದರೆ ಮಳೆಗಾಲದಲ್ಲಿ ಬನ್ನಿ ಅಂತ ನಾನು ರೆಕಮೆಂಡ್ ಮಾಡ್ತೇನೆ. ಯಾಕೆಂದರೆ ಮಳೆಗಾಲದಲ್ಲಿ ಆ ಕಾಣಿಸ್ತಿರುವಂತಹ ಗುಡ್ಡೆ, ಅದರ ಹಿಂದೆ ಕಾಣಿಸ್ತಿರುವಂತಹ ಬೆಟ್ಟಗಳು ತುಂಬ ಅಂದರೆ ತುಂಬ ಹಸಿರಾಗಿರುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಸೊ ಈ ಟೈಮಲ್ಲಿ ಬಂದರೆ ಬಿಸಿಲಲ್ವ, ಸೊ ಅಷ್ಟೊಂದು ಚೆನ್ನಾಗಿ ಇರುವುದಿಲ್ಲ. ಆದರೆ ಎಷ್ಟಾದರೂ ಕೂಡ ಇಲ್ಲಿ ಈಗಿನ ವೆದರ್ ತಂಪಾಗಿದೆ, ಸೊ ಪ್ರಾಬ್ಲಮ್ ಏನಿಲ್ಲ.
ಹಾಗೆ ಒಂದು ಸಣ್ಣ ಒಂದು ಬ್ರೇಕ್ ತಗೊಂಡು ಮ್ಯಾಪ್ ಹಾಕುವನ ಅಂತ, ಯಾಕೆಂದರೆ ನನಗೂ ಕೂಡ ಗೊತ್ತಿಲ್ಲ ಇಲ್ಲಿ ಈ ಹಾಸ್ಟೆಲ್ ಅಂತ. ನೋಡು, welcome to Chikmagalur ಇದ್ದಿದ್ದ ಅಥವಾ chikmaglur ಬಂದಿದ್ದಕ್ಕೆ ವಂದನೆಗಳು ಅಂತ ಇದ್ದದ್ದ. ಓ, ಇಲ್ಲೇ ನೋಡಿ ರೇಸ್ ಆಗುವಂಥದ್ದು, ಇಲ್ಲೇ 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 ಜಾಲಿಯಾಗಿ ಯಾವುದೋ ಒಂದು ಕೆಫೆಯಲ್ಲಿ ಇವತ್ತು ಆಫ್ ರೋಡ್ ರೇಸಿಂಗ್ ಕೂಡ ನಡೀತಾ ಇತ್ತು. ನಿನ್ನೆನ ವಿಡಿಯೋದಲ್ಲಿ ನಾನು ಹೇಳಿದ್ದಲ್ಲ ನಿಮಗೆ. ನೋಡಿ ನೋಡಿ ಎಷ್ಟು ಬೈಕ್ ಇದೆ ಜಾಲಿಯಾಗಿ. ಏ ನೋಡ್ರಿ, ಮುಗೀತಾ ಅಂತ. ಒಂದು ವೇಳೆ ಎದ್ದಿದ್ರೆ ನಿಮಗೆ ತೋರಿಸ್ಬೋದಿತ್ತು. ನೋಡಿ ಮತ್ತು map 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 map. So ನೋಡಿ, ಎಲ್ಲರೂ ತಮ್ಮ ತಮ್ಮ ಬೈಕನ್ನು ತಂದಿದ್ದರು, ಈಗ ಕಟ್ಟಿ ವಾಪಸ್ ಹೋಗ್ತಾ ಇದ್ದಾರೆ. ಸೊ ಎಕ್ಸ್ಪಲ್ಸೇ ಇದೆ ಜಾಸ್ತಿಯಾಗಿ. hosteller Chikmagalur ಅಂತ hosteller ಸುಮಾರು ಜಾಗದಲ್ಲಿ ಉಂಟು. ಮಡಿಕೇರಿಯಲ್ಲಿ ಆಗಲಿ, ವಯನಾಡಾಗಲಿ, ಮುನ್ನಾರಾಗಲಿ, ಊಟಿ ಆಗಲಿ, ಹಾಗೆಯೇ ಸುಮಾರು ಜಾಗದಲ್ಲಿ ಉಂಟು. ಸ್ವಲ್ಪ ಕಾಸ್ಟ್ಲಿ ನಾನು ಆಗಲೇ ಹೇಳಿದ ಹಾಗೆ, ಬಟ್ ಒಂದು ಒಳ್ಳೆ ಹಾಸ್ಟೆಲ್ ಅಂತಲೇ ಹೇಳ್ಬೋದು. ನೋಡುವ ಈ ಹಾಸ್ಟೆಲ್ ಸಿಗುತ್ತಾ ಅಥವಾ ನಾವು ನಿನ್ನೆ ಮಾಡಿದಂಥ ಹಾಸ್ಟೆಲ್ಗೆ ಹೋಗಬೇಕಾಗುತ್ತಾ ಅಂತ. ಬನ್ನಿ ಹಾಗಿದ್ರೆ. ಓ, ರೋಡ್ ಮಾತ್ರ ಸೂಪರ್, ಟೈರ್ ಸ್ಕಿಡ್ ಆಗ್ತದೆ. ಸ್ವಲ್ಪ ಮನಸ್ಸಲ್ಲಿ ಹೆದರಿಕೆ ಆ ಮಡಿಕೇರಿಯಲ್ಲಿ ಬಿದ್ದ ಮೇಲೆ. ಫಾಸ್ಟ್ ಹೋಗ್ಬೋದು, ಆದರೆ ಯಾಕೆ ಸುಮ್ಮನೆ ರಿಸ್ಕ್ ಅಂತ ಹೋಗ್ತಾ ಇಲ್ಲ. ಅಯ್ಯೋ, ಈ ಟಾಪ್ ಬಾಕ್ಸ್ ಕೂಡ ಉಂಟಲ್ಲ, ಸೊ ಬಿದ್ದರೆ ಅದು ಕೂಡ ಟಪ್ಪಕ ಬೀಳಿದ್ರೆ ಅದರಲ್ಲಿ ತುಂಬ ಐಟಮ್ ಕೂಡ ಉಂಟು, ಫೋನ್ಗಳು ಕೂಡ ಅದರಲ್ಲೇ ಇದೆ.
ಓ, ರೋಡ್ ಮಾತ್ರ ಮುಷ್ಕಿಲ್ ಆಯಿತು. ಏನ್ರಿ ಆ ಥರ ನೋಡ್ತಿದ್ದೀರಾ? ಓ, ಕ್ಯಾಮರಾ ಕ್ಯಾಮರಾ. ಸೊ ಒಳ್ಳೆ ಎಸ್ಟೇಟ್ ಒಳಗಡೆ ಉಂಟು hosteller, ಒಳ್ಳೆ ಪ್ಲೇಸಲ್ಲೇ ಇಟ್ಟಿದ್ದಾರೆ. ಆದರೆ ಬಜೆಟ್ ಎಷ್ಟಾಗ್ತದೆ ಅಂತ ಅದುವೇ ಈಗ ಇರುವಂತಹ ದೊಡ್ಡ ಪ್ರಶ್ನೆ. ಆನ್ಲೈನಲ್ಲಿ 700 ತೋರಿಸ್ತಾ ಉಂಟು, ಕೆಲವುದಕ್ಕೆ 600 ತೋರಿಸ್ತಾ ಇತ್ತು. ಸೊ ನೋಡುವ. Hosteller 200 meters. ಹೋ ಜಾಲಿ ಜಾಲಿ. ಮಂಗಳೂರಿಂದ chikmagalur ಬರುವಾಗ ಅಲ್ಲಲ್ಲಿ ಆಫ್ ರೋಡ್ ಸಿಕ್ತು, ನೀವು ಕೂಡ ನೋಡಿರ್ತೀರ ನಮ್ಮ ಮೊದಲನೇ ವಿಡಿಯೋದಲ್ಲಿ. ಉಜಿರೆಯಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ಆಫ್ ರೋಡ್. ಸೊ ಲಡಾಖ್ ಹೋಗೋ ಬದಲು ಅಲ್ಲೇ ಹೋಗ್ಬೋದು, ಆದರೆ ಇದು ನಿಜವಾಗಿನ ಆಫ್ ರೋಡ್. ತುಂಬ ಹೆದರಿಕೆ ಆಗ್ತಾ ಉಂಟು ಮಾರ್ರೆ. ಆ ಮನಸ್ಸಲ್ಲಿ ಒಂದೊಂದು ಭಯ ಕೂತ್ಕೊಂಡ್ಬಿಟ್ಟಿದೆ, ಏನಾಗ್ಬೋದು ಇದು ಕಲ್ಲ ಮೇಲೆ ಹೋದರೆ, ಫಾಸ್ಟ್ ಹೋದರೆ ಅಂತ. ಒಮ್ಮೆ ಬಿದ್ದದ್ದು, ಆದರೆ ಅದರ ಎಫೆಕ್ಟ್ ನೋಡಿ ಇನ್ನೂ ಕೂಡ ಇದೆ. ಓ, the hosteller, ಸುಮಾರು ಜನ ಇದ್ದಾಗಿದೆ. ಸೊ ಇದೇ ನೋಡಿ hosteller, get up go hostels cafes experiences. So ನೋಡುವ ಇದರಲ್ಲಿ ಎಷ್ಟಾಗುತ್ತೆ ಅಂತ. ಬನ್ನಿ ಒಳಗಡೆ ಹೋಗುವ. ಸೊ ಬನ್ನಿ ಒಲೆ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಸೊ ಆರ್ಟ್ ವರ್ಕ್ ಎಲ್ಲ ತುಂಬ ಚೆಂದ ಉಂಟು. Get up go. So ಬನ್ನಿ, ಎಲ್ಲಿ ರಿಸೆಪ್ಷನ್? ರಿಸೆಪ್ಷನ್ ಹಾಂ, is it available? ಚಾರ್ ಲೋಗೆ ಪ್ರೈವೇಟ್ ರೂಮ್ ಏತಾಪುಣು?
ಪ್ರೈವೇಟ್ ರೂಮ್ ಜಾಸ್ತಿ ಆಪುಂಡು. ಡೌಮೆ ದೆಪ್ಪಲೆ ಏರ್ಲ ಇಜ್ಜೆರ್.
ಏತಾಪುಣು?
ಒರಿ ಮಾತ್ರ ಉಲ್ಲೆರ್ ರಾತ್ರಿ. ಅವು ಇರ್ ಬುಕ್ ಮಲ್ಪೊಡು, ಆನ್ಲೈನ್ ಬುಕ್ ಮಲ್ಪೊಡು.
ಆನ್ಲೈನ್ ಅನ್ಪಡ.
ಪೂರ ಆನ್ಲೈನ್.
ಎ ಸಿಯಾ?
AC white line.
ಇಜ್ಜಾ?
AC ಮಾತ್ರ ವೈಟ್ ಲೈನ್. AC board ಉಂಡ ಇರೆ ಸಿಟಿಟೆ.
ಅಂದ ಸಿಟಿ ಹಾಸ್ಟೆಲ್ ಉಂಡ ಬೇತೆ ಇಜ್ಜದ ಹಾಸ್ಟೆಲ್ ಬೇತೆ ಇಜ್ಜದ
ಹಾಸ್ಟೆಲ್ ಇಜ್ಜಿ.
ಐತೆ. ಹಾಸ್ಟೆಲರಿಗೆ ಬಂದಿದ್ವಿ, hosteller ನಮ್ಗೆ ಇಷ್ಟ ಆಗಿಲ್ಲ, ಅಷ್ಟೊಂದು ವೈಬ್ ಕೊಡುವಂಥ ಸ್ಥಳ ಅಲ್ಲ. ಮತ್ತು ಆನ್ಲೈನಲ್ಲಿ ಬುಕ್ ಮಾಡಲಿಕ್ಕೆ ಹೇಳಿದರು. ಆನ್ಲೈನಲ್ಲಿ ಅದಕ್ಕೆ ಒಂದೊಂದು ಡಾರ್ಮಿಗೆ 700 750 ರುಪೀಸ್ ಇದೆ. ಸೊ ಹಾಗಾಗಿ ಬೇಡ. ಸೊ ಈಗ ವಾಪಸ್ ನಾವು ಟ್ರಿಪ್ಪರ್ chikmaglur ಶಿವಾಸ್ ನಂದೇ, ಅಂದರೆ ನಂದೇ ಅಲ್ಲ, ಅದರಲ್ಲಿದ್ದದ್ದು ಶಿವಾಸ್ ಅಂತ. ಬಿದ್ದರೆ ಯಾರಿಗೆ ಬೇಕ್ರಿ? ಸೊ ಆ್ಯಕ್ಚುಲಿ ನಾವು ಹಾಸ್ಟೆಲಿಗೆ ಹೋಗಿದ್ವಿ ನೋಡಿದ್ರಿ, ಆದರೆ ಅಲ್ಲಿ ಬಜೆಟು ಕೂಡ ಜಾಸ್ತಿ ಮತ್ತು ಅಷ್ಟೊಂದು ವೈಬ್ ಇರಲಿಲ್ಲ. ಒಂದು ಗುಡ್ ನಮಗೆ ಗೊತ್ತಲ್ಲ, ನಾವು ಮ್ಯೂಸಿಕ್ ಎಲ್ಲ ಹಾಕಿ ಜೋರಾಗಿ ನಲಿಯುವವರು. ಸೊ ಸ್ವಿಮ್ಮಿಂಗ್ ಪೂಲ್ ಕೂಡ ಇರಲಿಲ್ಲ. ಹಾಗೆ ಬೇಡ, ನಾವು ನಿನ್ನೆ ಹೋದಂಥ ಹಾಸ್ಟೆಲ್ ಇದಕ್ಕಿಂತ ಬೆಟರ್ ಪ್ರೈಸಲ್ಲಿ ಸಿಗ್ತಾ ಉಂಟು. ಸೊ ಸುಮ್ಮನೆ ಯಾಕೆ ಅಂತ. ಮತ್ತು ಫುಡ್ ಬೇಕಂತಾದರೆ ಆ ಆಫ್ ರೋಡಲ್ಲೇ ಬರಬೇಕಾಗುತ್ತದೆ. ಸೊ ಸ್ವಲ್ಪ ಕಷ್ಟ ಆಗಬಹುದು ಅಂತ ಎಣಿಸಿ ವಾಪಸ್ ಅಲ್ಲೇ ಹೋಗ್ತಾ ಇದ್ದೇವೆ. ಅಲ್ಲಿ ಫೋನ್ ಮಾಡಿ ಅವೈಲೇಬಲ್ ಇದೆಯಾ ಅಂತ ಕೇಳಿದ್ವಿ, ಅವೈಲೇಬಲ್ ಇದೆ ಅಂತ ಹೇಳಿದರು. ಫೈನಲಿ ನಾವು ನಮ್ಮ ಚಿಕ್ಕಮಂಗ್ಳೂರಿನ ಹಾಸ್ಟೆಲ್ ಟ್ರಿಪ್ಪರ್ ಚಿಕ್ಕಮಂಗ್ಳೂರಿಗೆ ಬಂದಿದ್ದೇವೆ. ಇಲ್ಲಿಂದ ಸ್ಟಾರ್ಟ್ ಮಾಡಿದಂಥ ಜರ್ನಿ ವಾಪಸ್ ಇಲ್ಲಿಗೆ ಬಂತು. Hey
What, bro?
yeah, we plan to go to Madikeri.
Actually, yeah.
We plan to go to Madikeri.
This is your bike?
Yeah.
What is this? Hero Xpulse?
Xpulse, yeah.
Oh, oh, biker too. Nice.
Yeah, man. Actually, we went to the hosteller also, but we did not like the vibe there.
No, man.
Not no one, like
No, no, no. It's not good actually.
very bad, very costly too.
Normally, other hostels is good, but this one is not good.
Oh, okay, okay.
Stayed actually.
Oh, okay, is it? This has a lot of space. This is spacious, no?
This is actually you'll get freedom as I mean kind of, so you can play and yeah, that kind of everything actually.
Yeah, that's what. There we have to think before we do something.
Just you have to sit and enjoy that.
Yeah, that's what.
They don't do campfires every day.
Oh,
Yeah, we need to ask forcefully. Then.
yeah. Andu mare. Swimming pool boy bala. Yeah, man. We'll meet again in the dorms. So ಬನ್ನಿ, ಇಲ್ಲಿಂದನೇ ಸ್ಟಾರ್ಟ್ ಆದಂತಹ ಜರ್ನಿ ಇಲ್ಲಿಗೆ ಎಂಡ್ ಆಗ್ತದೆ. ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಕ್ಸ್ ತಗೊಂಡು ಹೋಗ್ಬೇಕಲ್ವ. See you, take care, bye bye.
Same same. I am also CEO.
Oh, which one?